ಎಲ್ಲರಿಗೂ ನಮಸ್ಕಾರ. ಭಾರತದಲ್ಲೇ ಮೊತ್ತ ಮೊದಲ ಬಾರಿಗೆ ರಿಸರ್ವೇಷನ್ ತಂದಂಥ ಪುಣ್ಯಾತ್ಮ ರಾಜರ್ಷಿ ನಾಲ್ವಡಿ ಕೃಷ್ಣರಾಜ ಒಡೆಯರು ಸಾವಿರದ ಒಂಬೈನೂರ ಹತ್ತೊಂಬತ್ತರಲ್ಲಿ ಮೊದಲ ಬಾರಿಗೆ ಮೀಸಲಾತಿಯನ್ನು ಮೈಸೂರು ರಾಜ್ಯದಲ್ಲಿ ಜಾರಿಗೆ ತಂದಂಥ ಪ್ರಾತಸ್ಮರಣೀಯ ಮಹಾನುಭಾವ ಮಹಾರಾಜ ದೈವಾಂಶ ಸಂಭೂತ ನಾಲ್ವಡಿ ಕೃಷ್ಣರಾಜ ಒಡೆಯರು. ಇದಕ್ಕೂ ಮುಂಚೆ ಅವರು ಪಂಚಮರಿಗಾಗಿ ಶಾಲೆಗಳು ಅಂದರೆ ಅಸ್ಪೃಶ್ಯರಿಗಾಗಿ ಶಾಲೆಗಳು, ಸ್ಕೂಲ್ ಫಾರ್ the untouchables, ಅದನ್ನು ನೈನ್ಟೀನ್ ನಾಟ್ ನೈನ್ ಟೆನ್ನಲ್ಲೇ ತೆಗಿತಾರೆ. ಯಾಕೆಂದರೆ ಅವ್ರನ್ನ ಊರೊಳಗೆ ಸೇರಿಸ್ತಾ ಇರಲಿಲ್ವಲ್ಲ. ಎಂಥ ದುರಿತ ಕಾಲ, ಎಂಥ ದುರಿತ ಕಾಲ. ಆ ಕಾಲದಲ್ಲಿ ಮಹಾರಾಜರು ಪಟ್ಟು ಬಿಡದೆ ಛಲದಿಂದ ಅವರು ಓದಲೇಬೇಕು, ಅವ್ರಿಗೂ ಶಿಕ್ಷಣ ಕೊಡಲೇಬೇಕು ಅಂತ ಪಟ್ಟು ಹಿಡಿದು ನೈನ್ಟೀನ್ ನಾಟ್ ನೈನ್ ಟೆನ್ನಲ್ಲಿ ಪಂಚಮರಿಗಾಗಿ ಶಾಲೆಗಳು ಅಂತ ಸಪ್ರೇಟಾಗಿ ಶಾಲೆಗಳು ತೆಗಿತಾರೆ. ಹುಡುಗರೇನೋ ಬರ್ತಾರೆ, ಸ್ಟೂಡೆಂಟ್ಸ್ ಬರ್ತಾರೆ ಕಣ್ರಿ, ಆದರೆ ಹೇಳ್ಕೊಡೋದಕ್ಕೆ ಮೇಷ್ಟ್ರು ಒಬ್ಬರು ಮುಂದಕ್ಕೆ ಬರೋದಿಲ್ಲ, ಯಾರು ಮುಂದಕ್ಕೆ ಬರೋದಿಲ್ಲ. ಆಗ ಧೈರ್ಯದಿಂದ, ಆತ್ಮವಿಶ್ವಾಸದಿಂದ, ಪ್ರೀತಿಯಿಂದ ದಲಿತರಿಗೆ ಪಾಠ ಹೇಳ್ಕೊಟ್ಟಂಥ ಮೈಸೂರು ರಾಜ್ಯದ ಪ್ರಪ್ರಥಮ ಮೇಷ್ಟ್ರು ಪ್ರಾತಸ್ಮರಣೀಯ ತಲಕಾಡು ರಂಗೇಗೌಡರು. ಅವ್ರಿಗೊಂದು ಹೃದಯಪೂರ್ವಕ ನಮನ. ತಲಕಾಡು ರಂಗೇಗೌಡರು ಮೊದಲ ಮೇಷ್ಟ್ರು, ದಲಿತರಿಗೆ ಮೊದಲ ಮೇಷ್ಟ್ರಾಗಿ ಬಂದು ಪಾಠ ಹೇಳ್ಕೊಟ್ಟಂಥ ಪ್ರಾತಸ್ಮರಣೀಯ ಪುಣ್ಯಾತ್ಮ. ಅವರೇನೋ ಬಂದು ಪಾಠ ಹೇಳ್ಕೊಡೋಕೆ ಬಂದರು. ಈ ವಿದ್ಯಾರ್ಥಿಗಳಲ್ಲಿ ಬಡತನ ಎಷ್ಟಿತ್ತಪ್ಪ ಅಂದರೆ ಸ್ಲೇಟು ಬಳಪ ತಗೊಳಕ್ಕೂ ದುಡ್ಡಿರಲಿಲ್ಲ ರೀ, ಸ್ಲೇಟು ಬಳಪ ತಗೊಳಕ್ಕೂ ದುಡ್ಡಿರಲಿಲ್ಲ. ಆಗ ಈ ಪುಣ್ಯಾತ್ಮ ತಲಕಾಡು ರಂಗೇಗೌಡರು ಮರದ ಹಲಗೆಗಳನ್ನು ಕೊಯ್ಸಿ ಅದ್ರ ಮೇಲೆ ಕೆತ್ತಿಸಿ ಹುಣಸೆ ಬೀಜ ತುಂಬಿಸಿ ಅಕ್ಷರಾಭ್ಯಾಸ ಮಾಡಿಸಿದಂಥ ಪ್ರಾತಸ್ಮರಣೀಯ ಕಣ್ರಿ. ಎದೆಯಲ್ಲಿ ಛಲದ ಕಿಡಿ ಇದ್ದರೆ ಎಂಥ ಕಾರ್ಯವನ್ನು ಸಾಧಿಸ್ಬೋದು ಅನ್ನೋದಕ್ಕೆ ಹೆಸರುವಾಸಿಯಾದಂಥವ್ರು ತಲಕಾಡು ರಂಗೇಗೌಡರು. ಹೇಗೆ ಹೇಳ್ಕೊಟ್ರು ನೋಡ್ರಿ. ಹಾಂ, ಮರದ ಹಲಗೆಗಳನ್ನು ಕೆತ್ತಿಸಿ ಅದರಲ್ಲಿ ಕೆತ್ತಿಸಿ ಮರದ ಹಲಗೆಗಳನ್ನು ಕೊಯ್ಸಿ ಅದರಲ್ಲಿ ಅಕ್ಷರಗಳನ್ನು ಕೆತ್ತಿಸಿ ಹುಣಸೆ ಬೀಜ ತುಂಬಿಸಿ ಅಭ್ಯಾಸ ಮಾಡಿಸಿದಂಥವ್ರು. ಇದರ ಫಲವಾಗಿ ನೈನ್ಟೀನ್ ಟ್ವೆಲ್ ಥರ್ಟೀನಲ್ಲಿ ಮೊದಲ ಬ್ಯಾಚ್ ಲೋಯರ್ ಸೆಕೆಂಡ್ರಿ, ಇವತ್ತು ನಾವು ಅದನ್ನು ಎಸ್ ಎಲ್ ಸಿ ಅಂತ ಕರಿತೀವಿ, ಲೋಯರ್ ಸೆಕೆಂಡ್ರಿ ಒಂದು ರಿಸಲ್ಟ್ ಬರುತ್ತೆ, ಪಾಸ್ ಆಗಿರ್ತಾರೆ, ಐದು ಜನ ಪಾಸ್ ಆಗ್ತಾರೆ ಕಣ್ರಿ. ಐದು ಜನ ಪುಣ್ಯಾತ್ಮರ ಹೆಸರನ್ನ ಹೇಳ್ತೀನಿ. ಸೋಸಲೆ ಬಿ ರಾಚಪ್ಪನವರು, ಕುಣಿಗಲ್ಲಿನ ಚಲವಯ್ಯನವರು, ಶಿರಾದ ವಿ ಕದಿರಪ್ಪನವರು, ಬೆಳ್ಳಾವೆಯ ಕೆಂಪಹನುಮಯ್ಯನವರು, ಮಳವಳ್ಳಿಯ ಲಿಂಗಯ್ಯನವರು. ಇವರು first batch lower secondary ಪಾಸಾದಂಥ ಪುಣ್ಯಾತ್ಮರು. ಈ ಪುಣ್ಯಾತ್ಮರಿಗೆ ಪಾಠ ಹೇಳಿದಂಥ ಪ್ರಾತಸ್ಮರಣೀಯ ತಲಕಾಡು ರಂಗೇಗೌಡರು. ನಾವು ನೆನೆಸ್ಕೊಳ್ಬೇಕಾದಂಥ ಪ್ರಾತಸ್ಮರಣೀಯರ ಸಾಲಿನಲ್ಲಿ ಮೊದಲನೇದಾಗಿ ನಿಲ್ಲಂಥ ಪುಣ್ಯಾತ್ಮ ತಲಕಾಡು ರಂಗೇಗೌಡರು. ಎಂತೆಂಥ ಪ್ರಾತಸ್ಮರಣೀಯರನ್ನು ಈ ನಾಡು ನಮಗೆ ಕೊಟ್ಟಿದೆ, ಎಂತೆಂಥವ್ರು ಇಲ್ಲಿ ಸೇವೆ ಮಾಡಿದ್ದಾರೆ, ಎಷ್ಟು ಜನ ನಾವು ನೆನಿಬೇಕು ಅಲ್ಲನ್ರಿ? ಹಾಂ, ಕೊನೆಯದಾಗಿ ಏನಪ್ಪ ಅಂತಂದರೆ ಈ ತಲಕಾಡು ರಂಗೇಗೌಡರ ಈ ವಿಚಾರ ಹೇಗೆ ಹೇಗೆ ನನಗೆ ಗೊತ್ತಾಯಿತು ಅಂತಂದರೆ, ನನ್ನ ಹಿರಿಯರಾದಂಥ, ಹಿರಿಯ ಸ್ನೇಹಿತರಾದಂಥ, ಸಂಶೋಧಕರಾದಂಥ, ಪ್ರಾಧ್ಯಾಪಕರಾದಂಥ, ಹಿರಿಯ ಇತಿಹಾಸಕಾರರಾದಂಥ ಡಾಕ್ಟರ್ ತಲಕಾಡು ಚಿಕ್ಕರಂಗೇಗೌಡರು ಇದ್ದಾರಲ್ಲ, ಅವರ ತಾತನೇ ಈ ಡ ತಲಕಾಡು ರಂಗೇಗೌಡರು.
ನೋಡ್ರಿ, ಹಾಂ, ತಾತನಂತೆ ಮೊಮ್ಮಗ, ಭಾಳ ಒಳ್ಳೆ ಪುಣ್ಯಾತ್ಮ ಕಣ್ರಿ. ಡಾಕ್ಟರ್ ತಲಕಾಡು ಚಿಕ್ಕರಂಗೇಗೌಡರನವರ ತಾತ ತಲಕಾಡು ರಂಗೇಗೌಡರು. ತಲಕಾಡು ಚಿಕ್ಕರಂಗೇಗೌಡರು ನನಗೆ ಈ ಮಾಹಿತಿಯನ್ನು ಹೇಳಿ ಈ ಪುಸ್ತಕದ ಈ ಫೋಟೋವನ್ನು ನಾನು ಕಳಿಸ್ಕೊಟ್ರು. ಅವ್ರಿಗೂ ನಾನೊಂದು ದೊಡ್ಡ thanks ಹೇಳ್ತೀನಿ. Thank you sir Talakadu ಚಿಕ್ಕರಂಗೇಗೌಡರೇ. ಇನ್ನಷ್ಟು ಮಾಹಿತಿಯನ್ನು ನಾನು ನಿಮ್ಮ ಬಾಯಲ್ಲೇ ಹೇಳಿಸ್ತೀನಿ. ನೀವೇ ಹೇಳಿ ನಿಮ್ಮ ತಾತನ ಬಗ್ಗೆ ಮತ್ತಷ್ಟು ವಿಶದವಾಗಿ ಹೇಳಿ, ಅದು ಇನ್ನೂ ಕೇಳೋದಕ್ಕೆ ಚೆನ್ನಾಗಿರುತ್ತೆ. ಇದು ಅವ್ರ ಬಗ್ಗೆ ಬರೀ ಇಂಟ್ರಡಕ್ಷನ್. ನಾವೆಲ್ಲರೂ ನೆಲೆಯೇ ಬೇಕಾದಂಥ ಪ್ರಾತಸ್ಮರಣೀಯ ಪುಣ್ಯಾತ್ಮ ತಲಕಾಡು ರಂಗೇಗೌಡರು. ಅವ್ರಿಗೊಂದು ಹೃದಯಪೂರ್ವಕ ನಮನ.